ಅಯ್ಯೋ, ಬೋರ್ ಆಗ್ತಿದೆ. ಇನ್ನು ಸೀರಿಯಲ್ ನೋಡ್ಲಿಕ್ಕೆ ಒತ್ತೆ ಆಗಿಲ್ಲ. ಒಂದು ಟೀ ಕುಡಿಯುವ ಅಂದ್ರೆ ನನ್ನ ಸೊಸೆ ಇನ್ನೂ ಬಂದಿಲ್ಲ ಟೀ ಮಾಡಿ ಕೊಡ್ಲಿಕ್ಕೆ. ಹಾ, ನಾನೇ ಮಾಡಿ ಕುಡಿತೇನೆ ಅಂತ ಕಾಯ್ತಿದ್ದಾಳೆ. ನಾನು ಯಾಕೆ ಮಾಡ್ಕೊಡಿಲಿ? ಬರ್ಲಿ, ಬಂದು ಮಾಡ್ಕೊಡ್ಲಿ. ತಲೆನೋವು ಆಗ್ತಿದೆ ಯಪ್ಪ. ಒಂದು ಯಾವಾಗ ಸಂಜೆ ಆಗುತ್ತೋ, ಯಾವಾಗ ಸೀರಿಯಲ್ ನೋಡ್ತೇನೋ ಒಂದು ಗೊತ್ತಾಗ್ತಿಲ್ಲ. ಶೇ, ಏನ್ ಮಾಡುದು? ಯಾರು ಮಾತಾಡ್ಲಿಕ್ಕೂ ಬರ್ತಿಲ್ಲಲ್ಲ. ಆ ಜಲ್ಜ ಮೊನ್ನೆಯಿಂದ ಬರ್ತಾನೆ ಇಲ್ಲ. ಏನಾಗಿದೆ ಅವಳಿಗೆ? ಯಾಕೆ ಬರಕ್ಕಿಲ್ಲ? ಏನು ಗೊತ್ತಾಗ್ತಿಲ್ಲ.
ಸರೋಜಕ್ಕ, ಹೇಗಿದ್ದೀರಿ?
ಹೋ, ಬಂದ್ಯಾವಿ, ಬಾ ಬಾ, ನಿನ್ಗೆ ಕಾಯ್ತಿದ್ದೆ, ಬಾ ಮಾತಾಡು, ಬಾ ಕೂರು, ಬಾ ಕೂರು. ಏನ್ ಜಲ್ಜ, ಎಷ್ಟು ದಿನ ಆಯ್ತು ನಿನ್ನ ಹತ್ರ ಮಾತಾಡದೆ? ಎಲ್ಲಿ ಹೋಗಿದ್ದಿ? ಎಲ್ಲಿ ಕಾಣ್ಲಿಕ್ಕೆ ಇಲ್ಲ. ಮಗನಿಗೆ ಮದುವೆ ಆದಂತೂ ನೀನ್ ನೋಡಕ್ಕೆ ಸಿಗ್ತಿಲ್ಲ. ಎಲ್ಲಿ ಹೋಗ್ತಿದ್ದಿ? ಏನು ಮನೇಲಿ ಸೊಸೆ ಇಲ್ಲೇನ ಕೆಲಸ ಮಾಡಕ? ನೀನ್ ಯಾಕೆ ಮಾಡಕ್ ಹೋಗ್ತಿ? ಏ
ಹೇ, ಇಲ್ಲ ಕಣ ಸರೋಜಕ್ಕ, ಹಾಗೇನಿಲ್ಲ. ನಾನು ನನ್ನ ಸೊಸೆ ಬರೋಷ್ಟೊತ್ತಿಗೆ ಟೀ ಮಾಡಕತ್ತೇನೆ. ಆಮೇಲೆ ಅವಳು ಬಂದಮೇಲೆ ನಾವಿಬ್ಬರು ಆರಾಮ್ಸೆ ಏನೋ ಮಾತಾಡ್ಕೊಳ್ತಾ ಕುಡಿತಾ ಮತ್ತೆ ಅಡುಗೆ ಕೆಲಸ ಮಾಡ್ತೇವೆ. ಪಾಪ ಆಕಿ ಬೆಳಿಗ್ಗೆ ಎತ್ಕೊಂಡು ಎಲ್ಲ ಮಾಡಿಕೊಂಡು ಆಫೀಸಿಗೆ ಹೋಗಿ ಬಂದು ಸುಸ್ತಾಗ್ತದಲ್ಲೇನು, ಅದಕ್ಕೆ ಸ್ವಲ್ಪ ಆಕೆಗೇನು ಅಲ್ಪ ಸ್ವಲ್ಪ ಸಹಾಯ ಮಾಡಕತ್ತೇನೆ ಅಷ್ಟೇ, ಬೇರೇನಿಲ್ಲ.
ಏ ಜಲ್ಜ, ನಿಂಗ್ ತಲೆ ಕೆಟ್ಟಿದೇನು? ನೀನ್ ಯಾಕೆ ಕೆಲಸ ಮಾಡಕ್ ಹೋಗ್ತಿ? ಸುಮ್ನೆ ಇರು. ಮತ್ತೆ ನೀನ್ ಮದುವೆ ಯಾಕೆ ಮಾಡಕ್ ಹೋಗ್ತಿ ಮನ್ ಮಗನಿಗೆ? ಎಲ್ಲ ಕೆಲಸ ಅವಳ ಕೈಯಲ್ಲಿ ಮಾಡಿಸ್ಬೇಕು. ನಮ್ಮ ಮನೇಲಿ ನೋಡು, ನಾನು ಒಂದು ಕೆಲಸ ಮಾಡಕ್ಕಿಲ್ಲ, ಎಲ್ಲ ಅವಳ ಕೈಯಲ್ಲೇ ಮಾಡಿಸ್ತೇನೆ ಗೊತ್ತಾ? ಏ ನೋಡಿ ಕಲಿ.
ಪಾಪ ಸರೋಜಕ್ಕ, ನಿಮ್ಮ ಸೊಸೆ, ನಾನು ಕಂಡಿದ್ದೇನೆ, ಅವಳು ಭಾರಿ ನಾಜೂಕಿನ ಹುಡುಗಿ. ಪಾಪ, ನೀವು ಅವರಿಗೆ ಯಾಕೆ ಹಂಗೆಲ್ಲ ನೀವು ಮಾತಾಡಕತ್ತೀರಿ? ಆ ಹುಡುಗಿ ಬಗ್ಗೆ ಹಂಗೆಲ್ಲ ಮಾತಾಡಬೇಡಿ.
ಹಾ, ಸುಮ್ನಿರು ಜಲಜ, ಭಾರಿ ಜೋರಿದೆ ಆ ಬಿನಾ ಗಿತಿ. ನನ್ನ ಮಗನ್ ಬುಟ್ಟಿಗೆ ಹಾಕೊಂಡಿದೆ. ನಾನು ನನ್ನ ಮಗನ ಹತ್ರ ಚಾಡಿ ಹೇಳಿ ಹೇಳಿ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೇನೆ. ನೀನು ಹಾಗೆ ಮಾಡು. ಮತ್ತೆ ಮನೆಗೆ ಸೊಸೆ ಬಂದ್ಮೇಲೆ ಆಗಿರ್ಬೇಕು. ನಾನು ನೋಡು ಆರಾಮ ಮೊಬೈಲಲ್ಲಿ ರೀಲ್ಸ್ ನೋಡ್ಕೊಂಡು ಟಿವಿ ನೋಡ್ಕೊಂಡು ಆರಾಮಾಗಿದ್ದೇನೆ ನೋಡು, ಜಾಲಿಯಾಗಿದ್ದೇನೆ.
ಅಯ್ಯೋ, ಏನು ಮಾತಾಡ್ತಿದ್ದಿ ಸರೋಜಕ್ಕ? ಆ ಮಗು ಪಾಪ ಅಮ್ಮ ಅಮ್ಮ ಅಂತ ಕರೆಯುತ್ತೆ, ಅತ್ತೆ ಅಂತ ಕರೆಯಲ್ಲ. ನಾವು ಅಮ್ಮನ ಪ್ರೀತಿ ತೋರಿಸ್ಬೇಕು ತಾನೆ. ನೀನು ಆ ಥರ ಮಾಡಬೇಡ. ಯಾಕೆ ಹಿಂಗೆ ಮಾತಾಡಕತ್ತಿ? ನನಗೂ ಒಂದು ಹೆಣ್ಮಗು ಇದೆ, ಅವಳತ್ತೆ ಮನೇಲಿ ಹಂಗೆ ಮಾಡಿದರೆ ನನಗೂ ಬೇಜಾರಾಗುತ್ತೆ ತಾನೆ. ಹಾಂ, ಹಂಗೆಲ್ಲ ಮಾಡಲಿಕ್ಕೆ ಹೋಗ್ಬೇಡ ಸರೋಜಕ್ಕ. ಚೆನ್ನಾಗಿ ನೋಡ್ಕೋ ಸೊಸೆನ, ಮಗ ಸೊಸೆನ ಚೆನ್ನಾಗಿ ನೋಡ್ಕೋ. ಹಾಂ, ಸರಿ ಕಣಕ್ಕ, ಮಾಡ್ತಾ ಮಾತಾಡ್ತಾ ಟೈಮ್ ಹೋದದ್ದೇ ಗೊತ್ತಾಗಿಲ್ಲ. ನನ್ನ ಸೊಸೆ ಬರೋ ಟೈಮ್ ಆಯಿತು. ಹಂಗೆ ನಾನು ಟೀ ಮಾಡ್ತಾ ಸ್ವಲ್ಪ ಹಂಗೆ ತರಕಾರಿ ಹಚ್ಚಿಡ್ಸೇನೆ ಸೊಸೆ ಬರೋಷ್ಟೊತ್ತಿಗೆ. ಆಮೇಲೆ ಆರಾಮಾಗುತ್ತೆ ನೋಡು. ಇಬ್ಬರು ಆರಾಮ್ಸೆ ಕೆಲಸ ಮಾಡಿಕೊಂಡು ಆಮೇಲೆ ಆರಾಮ್ ಕೂರ್ಬೋದು.
ಹೇ, ಆ ಜಲ್ಜನ್ಗೆ ತಲೆಗೆ ಹುಳ ಬಿಟ್ಟಿದ್ದೇನೆ, ಹಂಗ್ ಮಾತಾಡಕತ್ತಾಳ. ಹಾ, ನನ್ನನ್ನು ನೋಡಿ ಕಲಿಬೇಕು. ನಾನು ಸೊಸೆನ ಹೆಂಗ್ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೇನೆ. ನನ್ನ ಗಂಡನ್ ಕೂಡ ಮಗನ್ ಕೂಡ ಎಲ್ಲ ಅವಳದೇ ತಪ್ಪು ಅಂತ ಹಂಗ್ ಚಾಡಿ ಹೇಳಿಟ್ಟಿದ್ದೇನೆ, ಹೆಂಗ್ ಕಂಟ್ರೋಲಲ್ಲಿ ಇಟ್ಟಿದ್ದೇನೆ. ಹೇ.
ಅಪ್ಪ ಸರೋಜ, ಸಾಕು ಸಾಕಾಗೋಯ್ತು ಕಣೆ. ಅಲ್ಲಿ ಆ ಕಟ್ಟಿಗೆ ಹೊತ್ಕೊಂಡ್ ಬರುವಷ್ಟೊತ್ತಿಗೆ ಯಪ್ಪ ಸುಸ್ತೋ ಸುಸ್ತಾಗೋಯ್ತು.
ಅಯ್ಯೋ ರೀ, ಏನ್ ಹೇಳುದು, ನನಗೂ ಸಾಕಾಯ್ತು ಕಣ್ರಿ. ನಿಮ್ಮ ಮುದ್ದಿ ಸೊಸೆ ಇದ್ದಾಳಲ್ಲ, ಏನು ಕೆಲಸ ಮಾಡಕ್ಕಿಲ್ಲ. ಮುಂಜಾನೆ ಎದ್ದು ಎಲ್ಲ ನಾನೇ ಮಾಡ್ಬೇಕು. ಮುಂಜಾನೆ ಹೇಳ್ತಾಳೆ, ಏನು ಮಾಡಕ್ಕಿಲ್ಲ. ಇವತ್ತು ಹಂಗಾಯ್ತು ಕಣ್ರಿ. ಒಂದು ಟೀ ಮಾಡಮ್ಮ ಮಗಳೇ ಅಂದೆ, ಅದಕ್ಕೆ ತಟ ಪಟ ತಟ ಪಟ ಅಂತ ಪಾತ್ರೆ ಎಲ್ಲ ಬಿಸಾಡಿದ್ಲು ಗೊತ್ತೇನ್ರಿ? ಹೇ, ಅಲ್ಲಿ ಬಟ್ಟೆ ರಾಶಿ ಇತ್ತು, ನಂಗೆ ಒಗ್ದು ಒಗ್ದು ಸಾಕಾಗೋಯ್ತು. ಯಪ್ಪ, ಮನೇಲಿ ಕಸ ಗುಡಿಸದೆ ಒಂದು ವಾರ ಆಯ್ತು. ಏನು ಕಸ ಗುಡಿಸುವ ಅಂತ ಏನಾದ್ರೂ ವಿಷಯ ಎತ್ತಾಳ? ಏನಿಲ್ಲ. ನಂಗೆ ಮನೇಲಿ ಕೆಲಸ ಮಾಡಿ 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 ಸಾಕಾಗೋಯ್ತು ಕಣ್ರಿ.
ಓ ಹೌದು ಸರೋಜ, ಏ ನೀನ್ ಜಾಸ್ತಿ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ ಕಣೆ, ಎಲ್ಲ ಅವಳೇ ಬಂದು ಮಾಡ್ಲಿ. ನಿಂಗೆ ಎಷ್ಟಾಗುತ್ತೆ ಅಷ್ಟೇ ಮಾಡು. ಒತ್ತಾರೆ ಎದ್ದು ನೀನ್ ಏನ್ ಮಾಡೋಬೇಡ, ಹೋಗಿ ಕೂರು ಸುಮ್ಮನೆ. ನೀನ್ ಯಾಕೆ ಮಾಡಕ್ ಹೋಗ್ತಿ? ಮಾಡ್ತಾಳ್ ತಕೋ, ಇವತ್ತು ಬರ್ಲಿ ಅವಳು, ಕಳಿಸ್ತೇನೆ ನಾನು.
ಹಾ, ನೀವು ಚೆನ್ನಾಗಿ ಹೇಳಿದ್ರಿ. ಹೌದು, ಅವಳ ತಾಯಿ ಅವಳಿಗೆ ಅಡ್ಗೆ ಮಾಡ್ಲಿಕ್ಕೆ ಕಳಿಸಿದ್ರೆ ತಾನೇ ಅವಳು ಮಾಡುದು. ತಾಯಿಗೆ ಅಡ್ಗೆ ಬರಲ್ಲ ರೀ, ಇನ್ನು ಇವಳಿಗೆ ಎಲ್ಲಿಂದ ಬರುತ್ತೆ ಹೇಳಿ? ಏ, ಒಂದು ಕೈಗೆ ಬಳೆ ಇಡ್ತಾಳ, ಏನಿಲ್ಲ. ಸ್ಟೈಲ್ ಕಣ್ರಿ, ಸ್ಟೈಲ್. ಈಗಿನ ಹೆಣ್ಮಕ್ಳಿಗೆ ಇದೆಯಲ್ಲ. ಏ, ಒಂದು ಏನು ಗೊತ್ತಿಲ್ಲ ಅವಕ್ಕೆ. ತಾಯಿಗೆ ಗೊತ್ತಿಲ್ಲ, ಇನ್ನು ಮಗಳಿಗೆ ಗೊತ್ತಿರತ್ತೇನ?
ಅಯ್ಯೋ ಹೌದೇನೆ? ಓ ಪಾಪ, ನೀನಾದ್ರೂ ಎಷ್ಟಂತ ಮಾಡ್ತೀಯಮ್ಮಿ, ನೀನು ಜಾಸ್ತಿ ಮಾಡಕ್ ಹೋಗ್ಬೇಡ. ತಡಿ, ಮಗ ಬರ್ಲಿ, ಎಲ್ಲ ಹೇಳ್ಕೊಡುವ. ನೀನ್ ಏನು ಚಿಂತೆ ಮಾಡ್ಬೇಡ, ನೀನ್ ಸುಮ್ಮನೆ ಕೂರು ಆಯ್ತಾ? ನಿಂಗೆ ಎಷ್ಟಾಗುತ್ತೆ ಅಷ್ಟೇ ಮಾಡು, ಜಾಸ್ತಿ ಏನ್ ಮಾಡಕ್ ಹೋಗ್ಬೇಡ. ಹಾ, ಸರಿ ಕಣಿ ಸರೋಜ, ನಂಗೆ ಅಲ್ಲಿ ಒತ್ತಾರೆ ಕೆಲಸ ಮಾಡಕ್ಕೈತೆ, ನಾನು ಬರ್ತೇನೆ. ಹ್ಮ್.
ಹೇಗೆ ನನ್ನ ಐಡಿಯಾ? ಕೆಲಸನ ಅವಳ ಹತ್ರನೇ ಮಾಡಿಸ್ತೇನೆ, ಅವಳಿಗೆ ಬಯಸ್ತೇನೆ. ಹೆಂಗೆ ನಾನು ಅವಳನ್ನು ಹೆಂಗ್ ಕಂಟ್ರೋಲ್ ಇಟ್ಕೊಳ್ಬೇಕಂತ ನಂಗೆ ಗೊತ್ತಿಲ್ಲೇನೆ? ಹಾ, ನಂಗೆಲ್ಲ ಗೊತ್ತಿದೆ, ಬರ್ಲಿ. ಅಪ್ಪ, ಸುಸ್ತಾಯ್ತು. ಇವಾಗ ಸ್ವಲ್ಪ ಹೋಗಿ ಜಲ್ಕ ಮಾಡಿ ಫ್ರೆಶ್ ಆಗ್ಬಿಟ್ಟು ಸುಮ್ಮನೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು. ಏ ಕಾವ್ಯ, ಬಂದಿಯೇನು? ಯಪ್ಪ, ನನಗೆ ಆವಾಗದಿಂದ ತಲೆ ನೋಯ್ತಿದೆ ಕಣೆ. ಒಂದ್ ಲೋಟ ಟೀ ಮಾಡ್ಕೊಂಡ್ ಬಾ ಹೋಗು. ಸರಿ ಅತ್ತೆ, ಆಯ್ತು.
ಅತ್ತೆ, ಟೀ ಆಯ್ತು. ಸರಿ, ಅಲ್ಲೇ ಇಟ್ಟೋಗು. ಹಂಗೆ ಅಲ್ಲಿ ವಾಷಿಂಗ್ ಮಿಷಿನ್ ಅಲ್ಲಿ ಬಟ್ಟೆ ಹಾಕಿಟ್ಟಿದ್ದೇನೆ, ಆದರೂ ಹಂಗೆ ಒಣಗ್ಲಿಕ್ಕೆ ಹಾಕ್ಬಿಡು. ನಾನು ಹಾಕಿಲ್ಲ ಹಂಗೆ. ಮತ್ತೆ ಅಡಿಗೆಗೆ ಸಾಂಬಾರ್ ಮಾಡಿಬಿಡು. ಸಾಂಬಾರು, ಆಮೇಲೆ ಇದು ಪಲ್ಯ ಏನಾದ್ರೂ ಸಿಹಿ ಮಾಡಿಬಿಡು. ಆಯ್ತೇನ? ಬೇಗ ಮಾಡ್ಬಿಡು, ನಂಗೆ ಹಸಿವಾಗಕೈತಿ. ಅತ್ತೆ, ಅಡ್ಗೆ ಕೆಲಸಕ್ಕೆಲ್ಲ ಆಯ್ತು, ಬಟ್ಟೆ ಒಣಗ್ಲಿಕ್ಕೆ ಹಾಕಿದ್ದೀನಿ. ಹಂಗೆ ಎಲ್ಲ ಕೆಲಸ ಆಯ್ತು. ನಾನು ಸ್ವಲ್ಪ ಜಳಕ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಕತ್ತೀನಿ. ಸ್ವಲ್ಪ ಜಳಕ ಮಾಡಕ್ ಹೋಗ್ತೀನಿ. <laughs> ಒಳ್ಳೇದಾಯ್ತು, ಎಲ್ಲ ಕೆಲಸ ಮಾಡಿದೆ ಅಪ್ಪ ಮುಂದೆ. ಈಗ ನನ್ನ ಮಗನಿಗೆ ಕಾಲ್ ಮಾಡಿಬಿಟ್ಟು ಬರ್ಲಿಕ್ಕೆ ಹೇಳ್ತೇನೆ. ಹಲೋ ಮಗನೇ, ಎಲ್ಲಿದ್ದೆ? ನೀನೆಂಡ್ರ ಈಗ ಬಂದ್ಲು ನೋಡು. ನನ್ಗಿಲ್ಲಿ ಕೆಲಸ ಮಾಡಿ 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 ಸುಸ್ತಾಗಕೈತೆ. ಈಗ ಬಂದು ಮಾರಾಣಿ ಮಳಗಕ್ ಹೋಗಿದ್ದಾಳೆ ನೋಡು. ಇಲ್ ಮಗ್ನೆ, ನಂದೆಲ್ಲ ಕೆಲಸ ಮಾಡಿ ನಂಗೆ ಫುಲ್ ಮಂಡಿ ನೋವು, ಹಂಗಿಲ್ಲಿ ಕುತ್ಕೊಂಡಿದ್ದೇನೆ. ನಿನ್ ಹೆಂಡತಿ ಈಗ ಬಂದು ಮನೆ ಹೋಗಿ ಮಲಗಿದ್ದಾಳೆ ನೋಡು. ಸರಿ ಮಗ್ನೆ, ಬೇಗ ಬಾ. ನಿಂಗಿಷ್ಟ ಅಂತ ಸಿಹಿ ಮಾಡಕ್ಕಿಟ್ಟಿದ್ದೇನೆ. ಬೇಗ ಬಾ.